ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ನಮ್ಮ ಚಿತ್ರರಂಗದ ಹಲವರು ರಾಘವೇಂದ್ರ ಸ್ವಾಮಿಯವರ ಪರಮ ಭಕ್ತರಾಗಿ ಯಶಸ್ಸನ್ನು ಕಂಡಿದ್ದು ಎಷ್ಟು ಸತ್ಯವೋ ಅದರ ಜೊತೆಗೆ ವಿರುದ್ಧವಾಗಿ ಮಾತನಾಡಿರುವುದು ಅಷ್ಟೇ ಸತ್ಯ. ಆ ರೀತಿ ನಡೆದಂಥ ಹಲವಾರು ಉದಾಹರಣೆಗಳಿವೆ. ಇಲ್ಲಿ ಅಂಥದೇ ಒಂದು ಘಟನೆ ಏನು ಅಂದರೆ, ಅಂಕಲಿಗಿ ಮಿತ್ರರು, ಬದುಕು ಬಂಗಾರವಾಯಿತು, ಸೊಸೆ ತಂದ ಸೌಭಾಗ್ಯ ಮುಂತಾದಂಥ ಯಶಸ್ವಿ ಚಿತ್ರಗಳನ್ನು ನಿರ್ಮಾಣ ಮಾಡಿದರು. ಈ ಪಟ್ಟಣಕ್ಕೆ ಬಂದ ಪತ್ನಿಯರು ಚಿತ್ರದ ಮುಹೂರ್ತದ ಸಂದರ್ಭ ಎಲ್ಲ ಪ್ರಸಾದ ವಿನಿಯೋಗ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಪ್ರಸಾದ ಕೆಳಗೆ ಬಿದ್ದೋಯ್ತು. ಆಗಿನ ಕಾಲದಲ್ಲಿ ಹೇಗಿತ್ತು ಅಂದರೆ, ಒಂದು ಚಿತ್ರ ಮುಹೂರ್ತ ಕಾಣುತ್ತಿದ್ರೆ ಅಂದೇ ವಿತರಕರು ವ್ಯವಹಾರ ಮಾತಾಡಿ ಒಂದಿಷ್ಟು ಮುಂಗಡ ಹಣವನ್ನು ಕೊಟ್ಬಿಡ್ತಾ ಇದ್ರು. ಅಂಕಲಿಗಿ ಮಿತ್ರರ ಎಲ್ಲ ಚಿತ್ರಗಳ ವಿತರಕರು ಬಸವರಾಜ್ ಅಂತ. ಅವತ್ತು ಏನಾಯಿತು, ಆ ಪ್ರಸಾದ ಕೆಳಗೆ ಬಿತ್ತು. ತಕ್ಷಣ ಬಸವರಾಜರು ಏನು ಅಂತ ನಿರ್ಧರಿಸಿದ್ರು ಅಂದರೆ, ನಾನು ಈ ಚಿತ್ರನ ವಿತರಣೆ ಮಾಡಲ್ಲ, ಯಾಕಂದರೆ ರಾಘವೇಂದ್ರ ಸ್ವಾಮಿಯವರನ್ನು ನಾನು ನಂಬಿದ್ದೀನಿ, ನಂಬ್ತಾ ಇದ್ದೀನಿ, ಯಾವತ್ತೂ ಈ ಥರ ಆಗಿಲ್ಲ. ಪ್ರಸಾದ ಕೆಳಗೆ ಬಿದ್ದಿದೆ ಅಂದರೆ ಏನೋ ಒಂದು ಆಗತ್ತೆ ಅನ್ನೋ ನಂಬಿಕೆ ನನಗೆ. ಅದರಿಂದ ನಾನು ಈ ಚಿತ್ರ ವಿತರಣೆ ಮಾಡಲ್ಲ ಅಂತ ಸ್ಪಷ್ಟವಾಗಿ ನಿರ್ಧಾರ ತಗೊಂಡೆ. ಮತ್ತಾವತ್ತೂ ಅವರು ಆ ಚಿತ್ರವಲ್ಲ, ಬೇರೆ ಚಿತ್ರಗಳನ್ನು ಸಹ ನಿರ್ಮಾಣ ಮಾಡಲೇ ಇಲ್ಲ. ಚಿತ್ರ ವಿತರಣೆ ಮಾಡೋದನ್ನು ಬಿಟ್ಟ ನಂತರ ಭುವನೇಶ್ವರಿ ಸಂಸ್ಥೆ ಮತ್ತೆ ಮೇಲೇಳಲಿಲ್ಲ. ಸುಮಾರು ವರ್ಷಗಳಲ್ಲಿ ಆ ಸಂಸ್ಥೆ ಸಂಪೂರ್ಣವಾಗಿ ಮುಚ್ಚೇ ಹೋಯಿತು. ಇದು ಅವರು ರಾಘವೇಂದ್ರ ಸ್ವಾಮಿಗಳ ಮೇಲೆ ಇಟ್ಟ ನಂಬಿಕೆ ಮತ್ತು ಭಕ್ತಿಗೆ ಒಂದು ನಿದರ್ಶನ.
ಇದನ್ನು ನೀವು ರಾಘವೇಂದ್ರ ಸ್ವಾಮಿಯವರ ಮಹಿಮೆಯನ್ನಿ, ಭ್ರಮೆಯನ್ನಿ. ಈ ಅಲೌಕಿಕ ಘಟನೆಗಳು ಆಗಾಗ ನಮ್ಮ ಕಿವಿಗೆ ಬೀಳುತ್ತಲೇ ಇರುತ್ತವೆ. ಅಂತ ಇನ್ನೊಂದು ಘಟನೆ ಮಂಗಳ ಪತ್ರಿಕೆಯ ಸಂಪಾದಕರಾದ ಕೃಷ್ಣಮೂರ್ತಿಯವರ ಜೀವನದಲ್ಲಿ ನಡೆದ ಘಟನೆ. ಮಂಗಳ ಪತ್ರಿಕೆಯ ಸಂಪಾದಕರಾದ ಬಾಬು ಕೃಷ್ಣಮೂರ್ತಿಯವರು ಅದ್ಯಾವ ಕ್ಷಣದಲ್ಲಿ ಯೋಚನೆ ಮಾಡಿದರೋ ಗೊತ್ತಿಲ್ಲ, ರಾಘವೇಂದ್ರ ವೈಭವ ಅನ್ನುವಂಥ ಒಂದು ಚಿತ್ರ ಮಾಡಬೇಕಂತ ನಿರ್ಧಾರ ಮಾಡಿ ಶುರು ಮಾಡೇ ಬಿಟ್ರು. ಆಗ ನಡೆದದ್ದು ನಿಜವಾಗ್ಲೂ ಪವಾಡ. ಯಾಕಂದರೆ ಚಿತ್ರರಂಗದವರ ದೃಷ್ಟಿಯಲ್ಲಿ, ಆಪ್ತ ವಲಯದಲ್ಲಿ ಅವರಿಗೆ ಚೆನ್ನಾಗಿ ಬರೆಯಕ್ಕೆ ಬರುತ್ತೆ, ಆದರೆ ನಿರ್ದೇಶನ ಮಾಡಕ್ಕೆ ಬರಲ್ಲ ಅಂತ ಅಂದ್ಕೊಂಡಿದ್ದವರು ತುಂಬ ಜನ. ಆದರೆ ಚಿತ್ರ ನಡೀತು. ಆಗ ಏನು ಘಟನೆ ಆಯಿತು? ಆಗ ಅವರ ಬಳಿ ಚಿತ್ರ ನಿರ್ಮಾಣ ಮಾಡಲು ಅಷ್ಟೊಂದು ಹಣ ಇರಲಿಲ್ಲ. ಆರ್ಥಿಕ ನೆರವಿಗಾಗಿ NFDC ಸಹಾಯ ಕೋರಿ ಮುಂಬೈಗೆ ಹೋದರು. ಅಲ್ಲಿನ ಅಧಿಕಾರಿಗಳನ್ನು ಭೇಟಿ ಮಾಡಿದ್ರು. ಆಗ ಅಲ್ಲಿ ಒಬ್ಬರು ವೆಂಕಟ್ ಅಂತ ಪರಿಚಯ ಆದರು. ಅವರು ಇವರನ್ನು ವಿಜಯನಗರ ಅನ್ನೋರ ಹತ್ರ ಕರ್ಕೊಂಡೋದ್ರು. ಶ್ರೀಯುತ ವಿಜಯನಗರ ಅವ್ರಿಗೆ ಒಂದು ಆಸೆ ಇತ್ತು. ಅದೇನೆಂದರೆ ಭಾರತದ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ಒಂದು ಕಿರುಚಿತ್ರ ತಯಾರಿಸ್ಬೇಕನ್ನೋದು. ಆಗ ಅಲ್ಲಿಗೆ ಹೋದ ಬಾಬು ಕೃಷ್ಣಮೂರ್ತಿಯವರು ಅವರವರು ಮಾತಾಡ್ತಾ ಇದ್ರು. ಆಗ ವಿಜಯನಗರ ಅವ್ರಿಗೆ ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ಒಂದು ಕೆಲಸ ಮಾಡಿ, ನಾಳೆ ನೀವು ಬಂದು ನನ್ನ ಮೀಟ್ ಮಾಡಿ ಅಂತ ತಕ್ಷಣ ಹೇಳಿ ಅಲ್ಲಿಂದ ಹೊರಟರು. ಇವ್ರಿಗೆ ನಾಳೆ ಏನಾಗುತ್ತೋ ಏನೋ ಅನ್ನೋ ಒಂದು ಭಯ ಕಾಡಕ್ಕೆ ಶುರುವಾಯಿತು. ಆದರೂ ಧೈರ್ಯ ಮಾಡಿ ನಾಳೆ ಅವ್ರ ಬಳಿಗೆ ಹೋದರು. ಬಾಬು ಕೃಷ್ಣಮೂರ್ತಿಯವರು ಮರುದಿನ ವಿಜಯನಗರ ಅವ್ರ ಹತ್ರ ಹೋದರು. ಆಗ ವಿಜಯನಗರ ಅವರು ಒಂದು ಸೂಟ್ ಕೇಸ್ ತೆಗೆದರು. ಅದ್ರ ತುಂಬ ಹಣ ಇತ್ತು. ಬಾಬು ಕೃಷ್ಣಮೂರ್ತಿಯವರು ಇದೆಲ್ಲ ಯಾಕೆ ಅಂತ ಕೇಳಿದರು. ಆಗ ಅವರು ಏನು ಹೇಳಿದರು ಅಂದರೆ, ನಾನು ರಾಘವೇಂದ್ರ ಸ್ವಾಮಿಯವ್ರ ಬಗ್ಗೆ ಒಂದು ಚಿತ್ರ ಮಾಡ್ತಾ ಇದ್ದೇನೆ, ಅದಕ್ಕೆ ನೀವೇ ನಿರ್ದೇಶಕರು, ಒಪ್ಕೊಳ್ಳಿ ಅಂದರು. ಒಂದು ಕ್ಷಣ ಬಾಬು ಕೃಷ್ಣಮೂರ್ತಿ ಏನಾಯಿತು ಅಂದರೆ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ಯಾಕಂದರೆ ಬಾಬು ಕೃಷ್ಣಮೂರ್ತಿ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಪಿಕ್ಚರ್ ಮಾಡ್ಬೇಕಂತ ಅಂದ್ಕೊಂಡು ಬಾಂಬೆಗೆ ಹೋಗಿದ್ರು. ಆದರೆ ವಿಜಯನಗರ ಅವರು ಅದೇ ಯೋಚನೆಯಲ್ಲಿ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಇಲ್ಲಿ ಈ ಒಂದು ಇಬ್ಬರ ಯೋಚನೆಗಳು ಒಂದಾಗೋದಿದೆಯಲ್ಲ, ಅದು ತುಂಬ ಅಪರೂಪವಾದಂಥ ವಿಷಯ. ಒಂದೆರಡು ಕ್ಷಣಗಳ ನಂತರ ಬಾಬು ಕೃಷ್ಣಮೂರ್ತಿಯವರು ಶೌಚಾಲಯಕ್ಕೆ ಹೋದರು. ಎದುರಿಗೆ ಸಿಕ್ಕ ವ್ಯಕ್ತಿ, ಏನು ಸರ್ ನಿಮ್ಮ ಹಣೆಯಲ್ಲಿ ರಕ್ತ ಅಂತ. ಒಂದು ಕ್ಷಣ ಗಾಬರಿಯಾದರು. ಆತುರ ಆತುರವಾಗಿ ಶೌಚಾಲಯ ಮುಗಿಸಿಕೊಂಡು ಬಂದು ಕನ್ನಡಿಯಲ್ಲಿ ನೋಡ್ತಾರೆ. ಬೆಳಗ್ಗೆ ಹಣೆಗಿಟ್ಟ ಕುಂಕುಮ ಬೆವರಿನಿಂದ ಕರಗಿ ಹಣೆಯೆಲ್ಲ ವ್ಯಾಪಿಸಿದೆ. ಅಲ್ಲೇ ಇದ್ದ ವಿಜಯನಗರ ಅವರು ಖುಷಿಯಿಂದ, ನೋಡಿ ಸರ್, ಇದು ರಾಘವೇಂದ್ರ ಸ್ವಾಮಿಯವರ ಕೃಪೆ ಎಂದು ನಕ್ಕು ಕೈಕಲುಕಿದರು. ಇದಕ್ಕೆ ನೀವೇನಂತೀರ? ಖ್ಯಾತ ನಿರ್ದೇಶಕ ಹುಣಸೂರು ಕೃಷ್ಣಮೂರ್ತಿಯವರು ರಾಯರ ಕರುಣೆ ಅನ್ನುವಂಥ ಒಂದು ಚಿತ್ರನ ತಯಾರು ಮಾಡಿದರು. ಅದರಲ್ಲಿ ನಟಿ jamuna ಅವರು ನಟಿಸಿದರು. ಆ ಸಂದರ್ಭದಲ್ಲಿ ಅವರು ಹೇಳಿದ್ದೇನೆಂದರೆ, ಇಂಥ ಒಂದು ಚಿತ್ರದಲ್ಲಿ ನಾನು ನಟಿಸುವುದೇ ನನ್ನ ಭಾಗ್ಯ ಅಂತ ಅಂದುಕೊಂಡು ಆ ಚಿತ್ರದಲ್ಲಿ ನಿರ್ಮಾಪಕರಿಂದಾಗಲಿ ಇನ್ಯಾರಿಂದಾಗಲಿ ಒಂದು ರೂಪಾಯಿಯನ್ನು ಖರ್ಚು ಮಾಡಿಸದೆ ತಾವೇ ಬಂದು ಇಡೀ ಚಿತ್ರವನ್ನು ಮುಗಿಸಿಕೊಟ್ರು. ಜೊತೆಗೆ ನಿರ್ಮಾಪಕರು ನೀಡಿದಂತಹ ಗೌರವಧನವನ್ನು ಅಷ್ಟೇ ಗೌರವದಿಂದ ಸ್ವೀಕರಿಸಿ ಆ ಹಣವನ್ನು ಮಂತ್ರಾಲಯದಲ್ಲಿ ಕಾಟೇಜ್ ಕಟ್ಟಲು ಬಳಸಿದರು. ಒಬ್ಬ ಚಲನಚಿತ್ರ ನಟಿ ಮಂತ್ರಾಲಯದಲ್ಲಿ ಕಾಟೇಜ್ ಕಟ್ಟಿಸಿದ್ದು ಅದೇ ಪ್ರಥಮ. ಅಂದರೆ ಅವರ ಮನಸ್ಸಲ್ಲಿ ರಾಘವೇಂದ್ರ ಸ್ವಾಮಿಯ ಬಗ್ಗೆ ಯಾವ ರೀತಿ ಭಕ್ತಿ ಇತ್ತು ಅನ್ನೋದಕ್ಕೆ ಇದು ಇನ್ನೊಂದು ನಿದರ್ಶನ. ಮೂಲತಃ ಕನ್ನಡಿಗ, ಬಹುಭಾಷಾ ನಟ charanaraj ಎಲ್ಲರಿಗೂ ಗೊತ್ತು. ಅವರು ಅಯ್ಯಪ್ಪನ ಭಕ್ತರು ಎಷ್ಟೋ ಅಷ್ಟೇ ರಾಯರ ಭಕ್ತರು. ಎಲ್ಲೇ ರಾಘವೇಂದ್ರ ಸ್ವಾಮಿಗಳ ಮಠ ಕಾಣಲಿ, ಎಲ್ಲೇ ಅವರ ಪೂಜೆ ಪುನಸ್ಕಾರ ಹಾಡುಗಳು ಕೇಳಲಿ, ಒಂದು ಕ್ಷಣ ನಿಲ್ಲುತ್ತಾರೆ, ಹೋಗುತ್ತಾರೆ. ನನ್ನ ಜೀವನದಲ್ಲಿ ಇಂದು ನಾನೇನಾಗಿದ್ದರೂ ಅದಕ್ಕೆ ಮೂಲ ಕಾರಣ ಆ ರಾಘವೇಂದ್ರ ಸ್ವಾಮಿ ಎಂದು ಸದಾ ಸ್ಮರಿಸುತ್ತಾರೆ. ದಿನೇಶ್ ಅವರು ಸಹ ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರಾಗಿದ್ದರು. 1968ರಲ್ಲಿ ಗೋವಾದಲ್ಲಿ CID 99 ಅನ್ನುವಂಥ ಒಂದು ಚಿತ್ರದ ಚಿತ್ರೀಕರಣದಲ್ಲಿ ಅವರು ಪಾಲ್ಗೊಂಡಿದ್ದರು. ಆ ಚಿತ್ರದ ಕ್ಲೈಮ್ಯಾಕ್ಸಲ್ಲಿ 3 ವಿಮಾನಗಳನ್ನ ಬಳಸಲಾಗುತ್ತೆ. ಅದು ಎಂಥ ಪರಿಸ್ಥಿತಿ ಅಂದರೆ, ಇವತ್ತಿನ ಥರ ಅವತ್ತು ಯಾವುದೇ ತಂತ್ರಜ್ಞಾನ ಇರಲಿಲ್ಲ. ಒಬ್ಬರಿಗೊಬ್ಬರು ಏನಾದರೂ ಮಾತಾಡಬೇಕಂದ್ರೆ ತುಂಬ ಕಷ್ಟ. ಆವಾಗ ದಿನೇಶ್ ಅವರು ಹೇಳೋರು, ನಮ್ಮ ಮೇಲೆ ರಾಘವೇಂದ್ರ ಅವರ ಕೃಪಾ ಕಟಾಕ್ಷ ಇದೆ, ಮಾಡೋಣ ಕೆಲಸ, ಅವ್ರು ನಮ್ಮ ಜೊತೆಗಿದ್ದಾರೆ ಅಂತ ಪ್ರತಿ ಕ್ಷಣ ಧೈರ್ಯ ತುಂಬ್ತಾ ಇದ್ರು. ಆ ಚಿತ್ರದ ಕ್ಲೈಮ್ಯಾಕ್ಸು ತುಂಬ ಅದ್ಭುತವಾಗಿ ಬಂತು, ಚಿತ್ರವೂ ಯಶಸ್ವಿ ಆಯಿತು. ಇದನ್ನು ಆಗಾಗ ದಿನೇಶ್ ಅವರು ಅವರ ಆಪ್ತ ವಲಯದಲ್ಲಿ ಹೇಳ್ತಾ ಇದ್ರು. ಇನ್ನು dawarkish ಅವರ ಜೀವನದಲ್ಲಿ ನಡೆದಂಥ ಘಟನೆಗಳ ಬಗ್ಗೆ ಅವರು ಹೇಳಿದ್ದು, ರಾಯರ ಕೃಪೆ ಇಲ್ಲದಿದ್ದರೆ ನಾನು rajnikanth, ಶ್ರೀದೇವಿ ಅಂತ ನಟನ ಹಾಕೊಂಡು ಚಿತ್ರ ಮಾಡಲು ಸಾಧ್ಯವಾಗ್ತಾ ಇರಲಿಲ್ಲ. ನನ್ನ ಚಿತ್ರದ ಹಾಡುಗಳನ್ನ ಲಂಡನ್ನಲ್ಲಿ ಧ್ವನಿ ಮುದ್ರಣ ಮಾಡೋಕ್ಕಾಗ್ತಾ ಇರಲಿಲ್ಲ. ಚಿತ್ರದ ಚಿತ್ರೀಕರಣವನ್ನು ಸಿಂಗಾಪುರು ಮತ್ತು ಆಫ್ರಿಕಾದಲ್ಲಿ ಮಾಡಲು ಸಾಧ್ಯವೇ ಇರಲಿಲ್ಲ. ಅವರು ನನ್ನನ್ನು ಹೇಗೆ ಮುಂದೆ ಕಳಿಸ್ತಾ ಇದ್ರು ಅನ್ನೋದು ನನಗೆ ಗೊತ್ತಾಗ್ತಾ ಇರಲಿಲ್ಲ. ನಾನು ಮುಂದೆ ಹೋಗ್ತಾನೆ ಇದ್ದೆ. ಗೆದ್ದಾಗ ರಾಯರ ಕೃಪೆ, ಗೆದ್ದಾಗ ರಾಯರನ್ನ ಸ್ಮರಿಸ್ತಾ ಇದ್ದೆ, ಸೋತಾಗೂ ಸಹ ರಾಯರನ್ನ ಸ್ಮರಿಸ್ತಾ ಮುಂದೆ ನಡೀತಾ ಇದ್ದೆ. ಒಟ್ಟಿನಲ್ಲಿ ರಾಯರು ನನ್ನ ಎಂದೂ ಕೈ ಬಿಡಲಿಲ್ಲ ಅಂತ dawarkish ಅವರು ಸ್ಮರಿಸ್ಕೊಳ್ತಾರೆ. ನಿರ್ದೇಶಕ ಭಾರ್ಗವ್ ಅವರು ಇದೇ ಮಾತನ್ನು ಹೇಳ್ತಾರೆ, ನಾನು ರಾಯರನ್ನು ತುಂಬ ನಂಬಿದಂಥವನು, ನನಗೆ ಜೀವನದಲ್ಲಿ ಅಂತಹ ಸಮಸ್ಯೆಗಳೇನು ಆಗಿಲ್ಲ, ಆದರೆ ನನ್ನನ್ನು ಯಾವತ್ತೂ ರಾಘವೇಂದ್ರಾಯರು ಕೈ ಬಿಟ್ಟಿಲ್ಲ. ನಾನು ಪ್ರತಿ ಕ್ಷಣ ಅವರ ನಾಮಸ್ಮರಣೆಯಲ್ಲಿ ಚೆನ್ನಾಗಿದ್ದೀನಿ, ಇಲ್ಲಿವರೆಗೂ ಚೆನ್ನಾಗಿದ್ದೀನಿ. ಯಾಕಂದರೆ ರಾಘವೇಂದ್ರ ರಾಯ ನನ್ನನ್ನು ಯಾವತ್ತೂ ಕೈ ಬಿಡಲ್ಲ ಅನ್ನೋ ನಂಬಿಕೆ ನನ್ನ ಮೇಲಿದೆ.
ನಿರ್ದೇಶಕ ravi ಅವ್ರದ್ದು ಬೇರೆ ರೀತಿಯ ಮಾತು. ಹುಟ್ಟುವಾಗಲೇ ಎಲ್ಲ ನಿರ್ಧಾರಿತವಾಗಿರುತ್ತೆ. ನಾವು ಈ ಜನ್ಮದಲ್ಲೇ ಪೂಜೆ ಮಾಡಿ ಈ ಜನ್ಮದಲ್ಲೇ ಪಡಿತೇವೆ ಅನ್ನೋದೆಲ್ಲ ಸುಳ್ಳು ಅಂತ ನಾನು ಆರಂಭಿಕದಲ್ಲೇ ಅಂದ್ಕೊಂಡಿದ್ದೆ. ಆದರೆ ನನ್ನ ಕಷ್ಟದ ದಿನಗಳಲ್ಲಿ ನನ್ನ ಹೆಂಡತಿ ರಾಧಾ ಹೇಳಿದರು, ನೋಡಿ ನೀವು ಹಾಗೆಲ್ಲ ಯೋಚನೆ ಮಾಡಬೇಡಿ, ಒಂದು ಬಾರಿ ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ನೀವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ, ನೆಮ್ಮದಿನಿ ಸಿಗುತ್ತೆ ಅಂತ. ನಾನು ಸುಮಾರು ಬಾರಿ ಮಂತ್ರಾಲಯಕ್ಕೆ ಹೋಗಿದ್ದೆ, ಆದರೆ ಯಾವತ್ತೂ ರಾಘವೇಂದ್ರ ಸ್ವಾಮಿಯವರ ಹತ್ರ ಏನನ್ನೂ ಕೇಳ್ಕೊಂಡಿರಲಿಲ್ಲ. ಈ ಬಾರಿ ಹೋದಾಗ ಅವರು ಸೇವೆ ಮಾಡಿ ಬಂದೆ. ಆದರೆ ನನಗೆ ನೆಮ್ಮದಿ ಖಂಡಿತವಾಗ್ಲೂ ಸಿಕ್ತು. ಅದಕ್ಕೆ ನಂಬಿಕೆ ಇದ್ದರೆ ಏನು ಬೇಕಾದ್ರೂ ಆಗತ್ತೆ ಅಂತ ನನಗೆ ನಾನು ಅಂದ್ಕೊಂಡೆ ಅಂತ ಹೇಳ್ತಾರೆ KSL ಸ್ವಾಮಿ ravi ಅವರು. superstar rajnikanth ಇವತ್ತು ಏನಾಗಿದ್ದಾರೆ ಅದೆಲ್ಲದಕ್ಕೂ ಕಾರಣ ಆ ರಾಘವೇಂದ್ರ ರಾಯರೇ ಎಂದು ಹಲವಾರು ಬಾರಿ ಸ್ಮರಿಸಿಕೊಂಡಿದ್ದಾರೆ. ಅವರೇ ಹೇಳುವಂತೆ ನಾನು ಪುಟ್ಟಣ್ಣನವರ ಚಿತ್ರದಲ್ಲಿ ನಟಿಸಿದ್ದೆ. ಅದರ ನಂತರ ಎಲ್ಲೂ ನನಗೆ ಸರಿಯಾದ ಅವಕಾಶಗಳು ಸಿಗಲಿಲ್ಲ. ಇಲ್ಲಿ ಇರ್ಲೋ ಮದ್ರಾಸ್ಗೆ ಹೋಗ್ಲೋ ಅನ್ನೋ, ಇಲ್ಲಿರ್ಲೋ ಮದ್ರಾಸ್ಗೆ ಹೋಗ್ಲೋ ಅನ್ನೋ ಯೋಚನೆಯಲ್ಲಿ ಅಲಿತಾ ಇದ್ದೆ. ಆ ಸಂದರ್ಭದಲ್ಲಿ ಒಬ್ಬ ಹಣ್ಣು ಹಣ್ಣಾದ ಮುದುಕ ನನಗೆ ಹೇಳಿದ, ಮಗು ನೀನು ಮದ್ರಾಸ್ಗೆ ಹೋಗು, ನಿನ್ನ ಭವಿಷ್ಯ ಬೇರೆ ರೀತಿಯಲ್ಲಿ ತೆರೆದುಕೊಳ್ಳುತ್ತೆ ಅಂತ. ಒಂದು ಕ್ಷಣ ನನಗೆ ಈ ಮುದುಕ ಏನೋ ಹೇಳಿದ ಅಂತ ಅನ್ನೋ ಭಾವನೆ ಬಂತು. ಆದರೆ ಯಾಕೆ ಒಂದು ಬಾರಿ ಪ್ರಯತ್ನ ಮಾಡಬಾರ್ದು ಅಂದ್ಕೊಂಡು ಮದ್ರಾಸ್ಗೆ ಹೋದೆ. ಬಾಲಚಂದರ್, ಕೆ ಬಾಲಚಂದರ್ ನನಗೆ ಅವಕಾಶ ಕೊಟ್ಟರು.
ಅಲ್ಲಿ ನಾನು ಬೆಳೆದೆ. ಒಂದು ದಿನ ಅವರಿಗೆ ಈ ವಿಷಯನ ಹೇಳಿದಾಗ, ಒಂದು ಕೆಲಸ ಮಾಡಿ, ನೀವು ರಾಘವೇಂದ್ರ ಸ್ವಾಮಿ ಚಿತ್ರ ಮಾಡಿ ಅಂತ ಹೇಳಿದರು. ನಾನು ಮತ್ತೆ ಆ ದಿನಗಳತ್ತ ಮರಳಿದೆ. ಒಂದು ನಿರ್ಧಾರ ಮಾಡಿದೆ, ರಾಘವೇಂದ್ರ ಸ್ವಾಮಿ ಚಿತ್ರ ಮಾಡಿದೆ. ಚಿತ್ರ ಚೆನ್ನಾಗೇ ಹೋಯಿತು. ಅದರ ನಂತರ ನಾನು ರಾಘವೇಂದ್ರ ಸ್ವಾಮಿಯವರ ಪರಮಾಪ್ತ ಭಕ್ತನಾದೆ. ಅವರ ಹೆಸರಿನಲ್ಲಿ ಏನೇನು ಒಳ್ಳೆ ಕೆಲಸಗಳು ಮಾಡಲು ಸಾಧ್ಯವೋ ಅದನ್ನು ಮಾಡಿದೆ ಅಂತ rajnikanth ಸ್ಮರಿಸಿಕೊಳ್ಳುತ್ತಾರೆ. ಅವರು ಮದ್ರಾಸ್ನಲ್ಲಿ ರಾಘವೇಂದ್ರ ಸ್ವಾಮಿಯವರ ಹೆಸರಿನಲ್ಲಿ ಒಂದು ಭವ್ಯವಾದ ಕಲ್ಯಾಣ ಮಂಟಪವನ್ನು ಕಟ್ಟಿಸಿದ್ದಾರೆ. ಜೊತೆಗೆ ಆ ರೀತಿ ರಾಘವೇಂದ್ರ ಸ್ವಾಮಿಯವರಿಗೆ ಸಂಬಂಧಪಟ್ಟಂಥ ಯಾವುದೇ ಕೆಲಸಗಳಿಗೆ ಯಾರಾದರೂ ಸಹಾಯ ಕೇಳ್ಕೊಂಬಂದರೆ ಇವತ್ತು ಆ ಕೆಲಸವನ್ನು ಮಾಡ್ತಾರೆ. ಅವ್ರು ಹೇಳ್ತಾರೆ, ನಾನು ಏನೇ ಆಗಿದ್ದರೂ ಅದು ಅವರ ಕೃಪಾ ಕಟಾಕ್ಷೆಯಿಂದ, ಅದಕ್ಕಾಗಿ ನಾನು ಅವರಿಗೋಸ್ಕರ ಏನು ಬೇಕಾದರೂ ಮಾಡಲು ಸಿದ್ಧ ಅನ್ನುವ ಮಾತು. ಇದು rajnikanth ಅವರು ಪದೇ ಪದೇ ಸ್ಮರಿಸಿಕೊಳ್ಳುವಂಥ ರಾಘವೇಂದ್ರ ಸ್ವಾಮಿಯವರ ವಿಷಯ. ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ರಾಯರು ಕಲಿಯುಗದ ಕಾಮಧೇನು ಕಲ್ಪವೃಕ್ಷ. ಅವರಲ್ಲಿ ಶರಣು ಬಂದಂಥ ಭಕ್ತರನ್ನ ಯಾವತ್ತೂ ಕೈ ಬಿಡದೆ ಕಾಪಾಡಿದ ಕಲಿಯುಗದ ಸಾಕ್ಷಾತ್ ದೇವರು. ಇಡೀ ನಮ್ಮ ದೇಶದ ಎಲ್ಲ ರಾಜ್ಯಗಳಲ್ಲಿ ರಾಘವೇಂದ್ರ ಸ್ವಾಮಿಯವರ ಭಕ್ತರು ಅಸಂಖ್ಯಾತವಾಗಿದ್ದಾರೆ. ಕಾರಣ, ಏನು ಇಲ್ಲದವನು ಏನು ಬೇಕಾದರೂ ಆಗಬಹುದು, ಯಾವ ಎತ್ತರಕ್ಕೆ ಬೇಕಾದರೂ ಬೆಳೆಯಬಹುದು. ಅವನಲ್ಲಿ ಇರಬೇಕಾಗಿದ್ದು ಒಂದೇ ಒಂದು, ಏನೆಂದರೆ ಆ ರಾಘವೇಂದ್ರ ಸ್ವಾಮಿಯವರಲ್ಲಿ ಭಕ್ತಿ. ಸ್ವಾಮಿ ಏನನ್ನೂ ಕೇಳಲ್ಲ, ಭಕ್ತಿಯನ್ನು ಮಾತ್ರ. ಆ ಭಕ್ತಿಯಿಂದ ನಡೆದಂಥ ಭಕ್ತರು ತಮ್ಮ ಜೀವನದಲ್ಲಿ ಸದಾ ಯಶಸ್ಸು ನೆಮ್ಮದಿಯಿಂದ ಬದುಕುತ್ತಾರೆ ಅನ್ನುವುದಕ್ಕೆ ಒಂದೆರಡು ಉದಾಹರಣೆಗಳು ಆಗೋದಿಲ್ಲ, ಅಗಣಿತ, ಅಸಂಖ್ಯಾತ. ಯಾಕೆಂದರೆ ರಾಘವೇಂದ್ರ ಸ್ವಾಮಿಯವರು ಅಣುರೇಣು ತೃಣಕಾಷ್ಟಗಳಲ್ಲಿ ಇದ್ದಾರೆ. ನಮ್ಮ ಒಳಗೆ, ನಮ್ಮ ಸುತ್ತಮುತ್ತ ಎಲ್ಲೆಂದರಲ್ಲಿ ನಾವು ಭಕ್ತಿಯಿಂದ ಇರಬೇಕು. ಪ್ರತಿಯೊಬ್ಬರೂ ಅವರಲ್ಲಿ ಭಕ್ತಿಯಿಂದ ಇರಬೇಕು. ಇದ್ದರೆ ನೆಮ್ಮದಿ, ಶಾಂತಿ ಎಲ್ಲವೂ ಸಾಧ್ಯ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್!